ಸರ್, ಈ ಕಡೆ ನನ್ನ ಸೈಡ್.
ಯಾವ ಕಡೆ ನೋಡ್ಬೇಕಪ್ಪ?
ಸರ್, ನನ್ನ ಸೈಡ್ ಸರ್, ನನ್ನ
ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ.
ಪೇಪರ್ನ ಹಾಕೋದಾಗ ಅದು ಕಣ್ಣು ಮುಚ್ಚಿದ್ರೆ ತೆಗೆದು. ಸರಿನಾ?
ಸರ್, ಒಂದು ನಿಮಿಷ, ಒಂದು ನಿಮಿಷ.
ಮಂಡ್ಯ ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ದಾಖಲಾದ ಮನೆಗಳತನ ಪ್ರಕರಣಗಳನ್ನು ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ನಾಗಮಂಗಲ ಡಿವೈಎಸ್ಪಿ ಚೆಲುವರಾಜು ಅವರ ನೇತೃತ್ವದಲ್ಲಿ ಸಿಪಿಐ ನಾಗಮಂಗಲ ಗ್ರಾಮಾಂತರ ವೃತ್ತ ಇವರ ಒಂದು ಮುಂದಾಳತ್ವದಲ್ಲಿ ಒಂದು ಅಪರಾಧ ಪತ್ತೆ ತಂಡವನ್ನು ರಚನೆ ಮಾಡಲಾಗಿತ್ತು. ಅದರಂತೆ ಒಬ್ಬ ಆರೋಪಿಯನ್ನ ಅವರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ದಿನಾಂಕ ಇಪ್ಪತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನಾಗಮಂಗಲ ತಾಲೂಕಿನ ಬಿಂಡಿಗನವಿಲೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಬಿದರಕೆರೆ ಗ್ರಾಮದ ಒಬ್ಬರು ಗಂಗೇಗೌಡ ಅಂತೇಳಿ ಇವರು ಒಂದು ಮನೆಗಳತನ ಪ್ರಕರಣವನ್ನು ದಾಖಲಿಸ್ತಾರೆ. ಆ ಒಂದು ಪ್ರಕರಣದಲ್ಲಿ ದಿನಾಂಕ ಹದಿನೆಂಟರಂದು ಅವರ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಮಧ್ಯಾಹ್ನದ ಒಂದು ವೇಳೆಗಳು ಮತ್ತು ತೊಂಬತ್ತೇಳು ಸಾವಿರ ರೂಪಾಯಿ ದುಡ್ಡನ್ನು ಯಾರೋ ಅಪರಿಚಿತರು ಬಂದು ಮನೆಗಳತನ ಮಾಡ್ಕೊಂಡು ಹೋಗಿದ್ದಾರೆ ಅಂತೇಳಿ ದೂರನ್ನು ಸಲ್ಲಿಸಿರ್ತಾರೆ. ಈ ದೂರನ್ನು ಆಧರಿಸಿ ಈಗಾಗಲೇ ಏನು ರಚಿತವಾಗಿದ್ದ ತಂಡ ಆರೋಪಿತ ರಂಗೇಗೌಡ ಅಂತೇಳಿ ಈತ ಈಗಾಗಲೇ ಹಲವಾರು ಪ್ರಕರಣಗಳಿಗೆ ಬೆ- ಪ್ರಕರಣಗಳಲ್ಲಿ ಬೇಕಾಗಿ ಎಂ ಒ ಬಿ ಆಸಾಮಿಯಾಗಿರ್ತಾನೆ. ಈತ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಮು- ಮುದಿಗೆರೆ ಗ್ರಾಮದವನು. ಆತನ ಹೆಸರು ರಂಗೇಗೌಡ ಅಂತೇಳಿ, alias Santosh alias I P L Santosh ಅಂತೇಳಿ. ಈತ ಮೂವತ್ತೇಳು ವರ್ಷ, ಒಕ್ಕಲ್ತನ ಕೆಲಸ ಮಾಡ್ಕೊಂಡ ಇದ್ದ ಅಂತೇಳಿ ಹೇಳ್ತಾರೆ. ಆದರೆ ಈತ ಮನೆಗಳತನ ಮಾಡುವುದನ್ನ ರೂಢಿಗತ ಮಾಡಿಕೊಂಡು ಒಬ್ಬಂಟಿಯಾಗಿ ಹಲವಾರು ಪ್ರಕರಣಗಳಲ್ಲಿ ಬೇಕಾದ ಮಾಲುಗಳನ್ನು ಅವನಿಂದ ನಾವು ವಶಪಡಿಸಿಕೊಂಡಿದ್ದೀವಿ, ವಶವಾಗಿದೆ. ಅದರಲ್ಲಿ ಬಿಂಡಿಗನವಿಲೆ ಠಾಣೆಯ ಮೂರು ಪ್ರಕರಣ, ಬೇಲೂರು ಠಾಣೆಯ ನಾಲ್ಕು ಪ್ರಕರಣ, ನಾಗಮಂಗಲ ಗ್ರಾಮಾಂತರ ಠಾಣೆಯ ಒಂದು ಪ್ರಕರಣ ಮತ್ತು ತುಮಕೂರು ಜಿಲ್ಲೆಯ ತುರುವೇಕೆರೆ ಮತ್ತು ಹುಲಿಯೂರು ದುರ್ಗ ಠಾಣೆಯ ಎರಡು ಪ್ರಕರಣಗಳನ್ನು ಪತ್ತೆ ಹಚ್ಚಲು ಯಶಸ್ವಿಯಾಗಿದ್ದಾರೆ. ಈತನಿಂದ ಒಟ್ಟು ನಾನ್ನೂರ ತೊಂಬತ್ತು ಗ್ರಾಂ ಮೌಲ್ಯದ ಚಿನ್ನಾಭರಣ ಮತ್ತು ಆ ಕೃತ್ಯಕ್ಕೆ ಬಳಸಿದ ಒಂದು ಟಿ ವಿ ಎಸ್ ಸ್ಕೂಟರ್ ಅನ್ನು ಸಹಿತ ವಶಪಡಿಸಿಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಒಟ್ಟು ಎಲ್ಲ ಆ ಆಭರಣ ಮತ್ತು ಇದರ ಸೇರಿದ ಮೊತ್ತ ನಲವತ್ತು ಲಕ್ಷದಷ್ಟು ಆಗಿರುತ್ತದೆ.
ಈತನ ಪತ್ತೆ ಮಾಡುವಲ್ಲಿ ನಮ್ಮ ಗ್ರಾಮಾಂತರ ನಲ್ಮ ನಾಗಮಂಗಲ ಗ್ರಾಮಾಂತರ ಠಾಣೆಯ ಸಿ ಪಿ ಐ ನಿರಂಜನ್ ಅವರ ನೇತೃತ್ವದಲ್ಲಿ ರಚನೆಯಾಗಿದ್ದ ತಂಡದಲ್ಲಿ ರವಿಕುಮಾರ್ ಅಂತೇಳಿ ಪಿ ಎಸ್ ಐ ಬೆಳ್ಳೂರು ಠಾಣೆ, ಮಾರುತಿ ಪಿ ಎಸ್ ಐ ಬಿಂಡಿಗನವಿಲೆ ಠಾಣೆ ಮತ್ತು ಬೆಳ್ಳೂರು ಠಾಣೆಯ ಪ್ರಶಾಂತ್ ಕುಮಾರ್ ಸಿ ಎಚ್ ಸಿ, ಮಧುಕುಮಾರ್ C H C, Nagamangala ಗ್ರಾಮಾಂತರ ಠಾಣೆಯ ಇಂದ್ರಕುಮಾರ್ ಸಿ ಎಚ್ ಸಿ, ಬಿಂಡಿಗನವಿಲೆ ಠಾಣೆಯ ಶಂಕರ್ ನಾಯ್ಕ್ ಮತ್ತು ದಿನೇಶ್ ಹಾಗೂ ಡಿ ಪಿ ಒದ ಸಿ ಡಿ ಆರ್ ವಿಭಾಗದ ರವಿಕಿರಣ್ ಮತ್ತು ಲೋಕೇಶ್ ಇವರೆಲ್ಲರೂ ಸೇರಿಕೊಂಡು ಈ ಎಲ್ಲ ಪ್ರಕರಣಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಗೆ ನಾವು ಸೂಕ್ತ ಆ, ಬಹುಮಾನ ಮತ್ತು ಪ್ರಶಂಸನಾ ಪತ್ರವನ್ನು ನಮ್ಮ ಇ- ಇಲಾಖೆ ವತಿಯಿಂದ ಅವರಿಗೆ ನೀಡಲಾಗುತ್ತೆ.
ಸರ್, ಇವ್ನ ಮೋಟಿವ್ ಏನು ಮತ್ತೆ I P L
I P L ನಡೆಯುವ ಸಮಯದಲ್ಲಿ ಬೆಟ್ಟಿಂಗ್ದಲ್ಲಿ ಭಾಗವಾಗಿದ್ದ ಅಂತೇಳಿ ಮಾಹಿತಿ ಇದೆ. ಬಟ್ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಒಂದು I P L betting ಕೇಸ್ನಲ್ಲಿ ಆತ ಸಿಕ್ಕು ಬಿದ್ದಿಲ್ಲ. ಆದರೆ ಆತನ ಎಂ ಒ ಬಿ ಶೀಟ್ನಲ್ಲಿ ಸಹಿತ ಅದೇ ರೀತಿ ನೋಟ್ ಮಾಡಿದ್ದಾರೆ. ಹಿಂದೆ ಆತ ಬೆಟ್ಟಿಂಗ್ನಲ್ಲಿ ಭಾಗಿಯಾಗಿರ್ಬೋದು ಒಂದು ಮಾಹಿತಿ ಇದೆ ಮತ್ತು ಆ, ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಹಾಸನ ಜಿಲ್ಲೆಯಿಂದ ನಾವು ಪಡ್ಕೊಳ್ಳೋದು ಬಾಕಿ ಇದೆ.
ಅಂದ್ರೆ I P L betting ಬಂದಾಗಲೇ ಕಳ್ತನಗಳು ಜಾಸ್ತಿ ಆಗ್ತಿದ್ ಮಾಡ್ತಿದ್ದ ಅಂತ ಹೇಳಿ.
ಇಲ್ಲ, ಅದು ಹೇಳ್ತಾರೆ, ಆ ಒಂದು ಉದ್ದೇಶಕ್ಕೆ ಮಾಡಿದಾರೆ ಅಂತ ಹೇಳ್ತಾರೆ. ಬಟ್ ಎಷ್ಟು ಪ್ರಕರಣ ಆತನ ಮೇಲೆ ದಾಖಲಾಗಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಇನ್ನಷ್ಟು ಹೆಚ್ಚಿನ ಮಾಹಿತಿ ಬೇಕಿದೆ.
ಸರಿ, ಆರೋಪಿ ಹಾಸನ ಜಿಲ್ಲೆ ನಾಗಮಂಗಲ ತಾಲೂಕನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ರು?
ಅದು ಪಕ್ಕದ ತಾ- ತಾಲೂಕಲ್ಲ, ಅಲ್ಲಿ ಹಾಸನ ಜಿಲ್ಲೆಯಿಂದ ಕನೆಕ್ಟಿವಿಟಿ ನಾಗಮಂಗಲ ತಾಲೂಕಿಗೆ ಚೆನ್ನಾಗಿದೆ. ಚನ್ನರಾಯಪಟ್ಟಣ ಮುಖಾಂತರ ಆ- ಆ ಕಡೆ ಓಡಾಟ ಜಾಸ್ತಿ ಇರ್ತದೆ. ಹೀಗಾಗಿ ಆ ಒಂದು ಪ್ರದೇಶನ ಸೆಲೆಕ್ಟ್ ಮಾಡಿದ್ದೀನಿ. ಅದನ್ನು ಬಿಟ್ಟು ನೋಡಿ, ತ- ತ- ತುಮಕೂರು ಜಿಲ್ಲೆಯ ಆ, ತುರುವೇಕೆರೆ ಇರ್ಬೋದು ಮತ್ತು ಹುಲಿಯೂರು ದುರ್ಗ ಇರ್ಬೋದು, ಇವು ಸಹಿತ ಆ, ಅದೇ ಒಂದು ಏರಿಯಾಕ್ಕೆ ಸೇರಿದ ಪ್ರದೇಶಗಳಾಗಿವೆ.
ಬೇರೆ ಜಿಲ್ಲೆಗಳಿಗೆ ಸೇರಿಕೊಂಡ್ರೆ ಮಂಡ್ಯ ಜಿಲ್ಲೆಲಿ ಸ್ವಲ್ಪ ಜಾಸ್ತಿ ಕಳ್ಳತನಗಳು ಜಾಸ್ತಿ ಆಗಿದೆ ಸರ್.
ಇಲ್ಲ, ನಾವು ಅದನ್ನ ಒಂದು ವಿಶ್ಲೇಷಣೆ ಸಹಿತ ಮಾಡಿದ್ದೀವಿ. ಏನು ಲಾಸ್ಟ್ ಇಯರ್ ಟ್ರೆಂಡ್ ಇತ್ತು, ಅದೇ ಟ್ರೆಂಡ್ನಲ್ಲಿ ನಡೀತಾ ಇದೆ. ಸ್ವಲ್ಪ ರಾತ್ರಿ ಕಳ್ಳತನ ಪ್ರಕರಣಗಳು ಕಮ್ಮಿ ಆಗಿದೆ, ಬಟ್ ಹಗಲು ಕಳ್ಳತನಗಳು ಸ್ವಲ್ಪ ಜಾಸ್ತಿ ಆಗಿದೆ. ಅದನ್ನು ಸಹಿತ ನಾವು ವಿಶ್ಲೇಷಣೆ ಮಾಡಿದ್ದೀವಿ ಮತ್ತು ಆ, ಅದಕ್ಕೆ ಒಂದು ಸೂಕ್ತ ಒಂದು ತಂಡಗಳನ್ನು ಸಹಿತ ನಾವು ನಾಲ್ಕು ಉಪ ಉಪವಿಭಾಗ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಆ, ಈಗ ನಾಗಮಂಗಲ ಉಪವಿಭಾಗದಿಂದ ಇಷ್ಟು ಪತ್ತೆ ಮಾಡಿದ್ದಾರೆ ಮತ್ತು ಈಗ ಸದ್ಯದಲ್ಲೇ ಶ್ರೀರಂಗಪಟ್ಟಣ ಮತ್ತು ಮಂಡ್ಯ ಉಪವಿಭಾಗದಿಂದ ಕೆಲವೊಂದು ಕ್ರೈಮ್ಗಳನ್ನು ಪತ್ತೆ ಮಾಡಲಿಕ್ಕೆ ನಾವೆಲ್ಲ ನಿರ್ದೇಶನ ಕೊಟ್ಟಿದ್ದೀವಿ. ಆ, ಒಟ್ಟಾರೆಯಾಗಿ ಸ್ವಲ್ಪ ನೈಟ್ ಗಸ್ತು ಮತ್ತೆ ಇರ್ಬೋದು ಮತ್ತು ಆ, ನಾಕ ನಾಕಾಬಂದಿ ಪಾಯಿಂಟ್ಗಳನ್ನು ಅದನ್ನು ಹಾಕಿದರೆ ನಾವು ಪ್ರಕರಣಗಳನ್ನು ಕಂಟ್ರೋಲ್ ಮಾಡ್ಬೋದು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳಿಗೆ ನಿರ್ದೇಶನ
ಅಂದ್ರೆ
ನೀವು ಬೆಳಿಗ್ಗೆ ಬೆಳಿಗ್ಗೆ ಟೈಮೇ.
ಕೊಟ್ಟಿದ್ದೀವಿ. ಏನು?
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.